ಉಚ್ಚ ನ್ಯಾಯಾಲಯದಲ್ಲಿ ವಕೀಲ ಮಿತ್ರರು ಹಲವು ವರ್ಷಗಳಿಂದ ಎದುರಿಸುತ್ತಿದ್ದ ಮೊಬೈಲ್ ಸಿಗ್ನಲ್ ಸಮಸ್ಯೆಗೆ Vivek Subba Reddy ಅವರು ಅಧ್ಯಕ್ಷರಾದ ನಂತರ ಶಾಶ್ವತ ಪರಿಹಾರ ದೊರಕಿದೆ. ಉಚ್ಚ ನ್ಯಾಯಾಲಯದ ಕೂಗಳತೆಯ ದೂರದಲ್ಲೇ ವಿಧಾನಸೌಧ ಇರೋದ್ರಿಂದ ಈ ಸ್ಥಳದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಯಾವುದೇ ಮೊಬೈಲ್ ಟವರ್ಗಳು ಇರಲಿಲ್ಲ. ಹೀಗಾಗಿ ಮೊದಲಿನಿಂದಲೂ ನ್ಯಾಯಾಲಯದಲ್ಲಿ ಮೊಬೈಲ್ ನೆಟ್ವರ್ಕ್ ಇಲ್ಲದೆ ವಕೀಲ ಮಿತ್ರರು ತಮ್ಮ ಕುಟುಂಬದವರು ಮತ್ತು ಕಕ್ಷಿದಾರರನ್ನ ಸಂಪರ್ಕಿಸಲು ಪರದಾಡುವಂತಹ ಪರಿಸ್ಥಿತಿ ಇತ್ತು. ಇದನ್ನ ಬಿಎಸ್ಎನ್ಎಲ್ ಗಮನಕ್ಕೆ ತಂದು ಟವರ್ ಅಳವಡಿಸುವಂತೆ ಕೇಳಿಕೊಂಡಾಗ ಅವರು ಹಲವು ತಾಂತ್ರಿಕ ಕಾರಣಗಳಿಂದ ಟವರ್ ಅಳವಡಿಕೆಗೆ ಮುಂದಾಗಲಿಲ್ಲ. ಈ ವಿಷಯವನ್ನ Vivek Subba Reddy ಅವರು ಕೇಂದ್ರ ಮಂತ್ರಿಗಳಾದ ಶ್ರೀ ನಾರಾಯಣ ಸ್ವಾಮಿ ಅವರು ಹಾಗೂ ಶ್ರೀ ರಾಜೀವ್ ಚಂದ್ರಶೇಖರ್ ಅವರ ಗಮನಕ್ಕೆ ತಂದರು. ಸಚಿವರು ಇದನ್ನ ಕೇಂದ್ರ ಸರ್ಕಾರದ ಗಮನಕ್ಕೆ ತಂದರು. ಪರಿಣಾಮವಾಗಿ ಬಿಎಸ್ಎನ್ಎಲ್ ತಾಂತ್ರಿಕ ಭಾಗಿದಾರರೊಂದಿಗೆ ಸೇರಿ ಜಗತ್ತಿನಲ್ಲೇ ಲಭ್ಯವಿರುವ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿ ಉಚ್ಚ ನ್ಯಾಯಾಲಯದ ಆವರಣದಲ್ಲಿ 5G ಹಾಗೂ 6G network ಸಂಪರ್ಕ ನೀಡಲು ಮುಂದಾಯಿತು. ವಕೀಲರು ಎದುರಿಸಿದ ಸಿಗ್ನಲ್ ಸಮಸ್ಯೆಯನ್ನ ಬಗೆಹರಿಸಲು ಬೆಂಗಳೂರು ವಕೀಲರ ಸಂಘ ಸತತವಾಗಿ ಪ್ರಯತ್ನಿಸುತ್ತಲೇ ಬಂದಿದೆ. ಅಧ್ಯಕ್ಷರಾದ Vivek Subba Reddy ಅವರು ದೂರಸಂಪರ್ಕ ಇಲಾಖೆ ಸಹಕಾರದೊಂದಿಗೆ ಎಲ್ಲ ಆಪರೇಟರ್ಸ್ ಹಾಗೂ ಸಿಗ್ನಲ್ ಡಿಸ್ಟ್ರಿಬ್ಯೂಟರ್ಸ್ಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು, ಈ ಸಮಸ್ಯೆಯ ಪರಿಹಾರಕ್ಕೆ ಸರ್ವರ್ಗಳ ಅಳವಡಿಕೆಗೆ ಉಚ್ಚ ನ್ಯಾಯಾಲಯದ ರಿಜಿಸ್ಟ್ರಾರ್ ವ್ಯವಹರಿಸುತ್ತಲೇ ಬಂದರು. ಇದೆಲ್ಲದರ ಪರಿಣಾಮವಾಗಿ ಬಿಎಸ್ಎನ್ಎಲ್ ಸಮಸ್ಯೆ ಬಗೆಹರಿಸಲು ಮುಂದಾದಾಗ ಹೈಕೋರ್ಟ್ನ ಬೃಹತ್ ಗೋಡೆಗಳು ತಾಂತ್ರಿಕವಾಗಿ ಅಡ್ಡಿಪಡಿಸುತ್ತಿವೆ ಎಂದು ತಿಳಿದಾಗ ಹೈಕೋರ್ಟ್ ಕ್ಯಾಂಟೀನ್ ಬಿಲ್ಡಿಂಗ್ ಮೇಲೆ ಟವರ್ ಅಳವಡಿಸಿ ಪ್ರತಿ ಎರಡು ಕೋರ್ಟ್ ಹಾಲ್ಗಳ ನಡುವೆ 6G network plugging ಅಳವಡಿಕೆ ಮಾಡಲಾಯಿತು. ಉಚ್ಚ ನ್ಯಾಯಾಲಯದ ಹಲವು ವಕೀಲ ಮಿತ್ರರು ಇನ್ನೂ ಹೆಚ್ಚಿನ ಸಿಗ್ನಲ್ ಅವಶ್ಯಕತೆ ಇರುವುದರ ಕುರಿತು ವಿವರಿಸಿದರು. ಆದರೆ ಸರ್ಕಾರದ ನಿಯಮಗಳ ಪ್ರಕಾರ ಸರ್ಕಾರಿ ಕಟ್ಟಡದಲ್ಲಿ ಬಿಎಸ್ಎನ್ಎಲ್ ಬಿಟ್ಟು ಬೇರೆ ಕಂಪನಿಯ ಟವರ್ ಅಳವಡಿಸುವಂತಿರಲಿಲ್ಲ. ಕೇಂದ್ರ ದೂರಸಂಪರ್ಕ ಇಲಾಖೆಯೊಂದಿಗೆ ಮಾತನಾಡಿ ಈ ಉಚ್ಚ ನ್ಯಾಯಾಲಯದಲ್ಲಿ ಪರಿಶೀಲನೆ ನಡೆಸಿ ಹಲವು ಹಂತಗಳಲ್ಲಿ ವರದಿಗಳ ತಯಾರಿಕೆ ಹಾಗೂ ಉಚ್ಚ ನ್ಯಾಯಾಲಯದಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ಗೆ ಅನುಮತಿ, ಹೀಗೆ ನಾನಾ ಹಂತಗಳ ನಂತರ ಬಿಎಸ್ಎನ್ಎಲ್, ಜಿಯೋ, ಏರ್ಟೆಲ್ಗಳಂತಹ ಕಂಪನಿಗಳಿಗೆ ಸಂವಹನ ನೀಡುವ ಐಬಿಯುಎಸ್ ಸಂಸ್ಥೆಯೊಂದಿಗೆ ಮಾತನಾಡಿ 6G ವ್ಯವಸ್ಥೆಯನ್ನ ಅಳವಡಿಸಲಾಯಿತು. ಎಲ್ಲಾ ಹಂತಗಳಲ್ಲಿಯೂ ತಾಳ್ಮೆಯಿಂದ ವ್ಯವಹರಿಸಿ ನೂತನ ತಂತ್ರಜ್ಞಾನವನ್ನು ಬಳಸಿ ನೆಟ್ವರ್ಕ್ ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿಯಲಾಯಿತು. ಈಗ ಏರ್ಟೆಲ್ ಹಾಗೂ ಬಿಎಸ್ಎನ್ಎಲ್ ಸೇವೆಗಳು ವಕೀಲ ಮಿತ್ರರಿಗೆ ಲಭ್ಯವಿದ್ದು, Vivek Subba Reddy ಅವರ ಅಧ್ಯಕ್ಷತೆಯಲ್ಲಿ ನಡೆದ ಮತ್ತೊಂದು ಕ್ರಾಂತಿಕಾರಿ ಬದಲಾವಣೆ ಇದಾಗಿದೆ. ಬನ್ನಿ, Vivek Subba Reddy ಅವರನ್ನ ಮತ್ತೊಮ್ಮೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅಭಿವೃದ್ಧಿಗೆ ಬೆಂಬಲಿಸೋಣ.